ನಮ್ ಜೀವನದಲ್ಲಿರುವ ಪ್ರೀತಿ ಪಾತ್ರರಾದವರನ್ನ ನಾವು ಪ್ರೀತಿಯಿಂದ ಕಾಣೋಣ, ಕೃತಜ್ಞತೆಯಿಂದ ಕಾಣೋಣ, ಗೌರವದಿಂದ ಕಾಣೋಣ. ಯಾಕಂದ್ರೆ ಅವ್ರು ಕೇವಲ ಕೇರ್ ಮಾಡ್ತೀವಿ ಅಂತ ಹೇಳಲ್ಲ, ನಿಜವಾಗ್ಲೂ ಕೇರ್ ಮಾಡ್ತಾರೆ. ಅವ್ರು ಕೇವಲ I love you ಅಂತ ಸುಮ್ ಕೊಡಲ್ಲ, ನಿಸ್ವಾರ್ಥದಿಂದ ನಮ್ಮನ್ನ ಪ್ರೀತಿ ಮಾಡ್ತಾರೆ. ಹಲೋ, ನಮಸ್ಕಾರ. ನನ್ನ ಹೆಸರು Pratibha Patil, life coach, educationalist, author of the book ಅನುಭವ ಮಾಲೆ. ನಿಮ್ಗೋಸ್ಕರ ತಂದಿದ್ದೀನಿ ಚಿಕ್ಕ ಕಥೆಯ ದೊಡ್ಡ ಸಂದೇಶನ. ಈಗೊಂದು ಹೊಸ ಟ್ರೆಂಡ್ ಏನಪ್ಪಾ ಅಂದ್ರೆ, it is my life, ನನ್ ಲೈಫ್ ಅಲ್ವಾ, ನಾನೇನಾದ್ರೂ ಮಾಡ್ಬೋದು, ನಾನ್ ದೊಡ್ಡವರಾಗಿದ್ದೀನಲ್ಲ, ಈಗ ನೀವ್ ಹೇಳ್ಬಾರ್ದು ನನ್ಗೆ, ನನ್ ನನ್ ಮನ್ಸ್ ಬಂದಿದ್ದೆಲ್ಲ ಮಾಡ್ತೀನಿ ಅಂತ. My life is my life ಅನ್ನೋರಿಗೆ ಈ ಕತೆಗಳು. ಯೂಶ್ವಲಿ ಈ ತರದ ಭಾವನೆಯನ್ನ ಹದಿಹರೆಯದ fourteen to twenty twenty two years ವರೆಗೆ ನಮ್ಮ ಮಕ್ಕಳಲ್ಲಿ ಇರುತ್ತೆ, ಹೆಚ್ಚಾಗಿ ಇರುತ್ತೆ ಅಂತ ಹೇಳ್ಬೋದು. ಕೇಳೋಣ ಕತೆಗಳನ್ನ. ಇದು ಕೇವಲ ಕತೆ ಅಲ್ಲ, ಇದು ನಿಜ ಕತೆ. ನಿಜವಾಗಿ ನಡೆದ ಕತೆಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ನೋಡಿದಂತ ಕತೆಗಳನ್ನ, ನಾನು ಅದ್ರ ಜೊತೆ ಇದ್ದಂತ ಕತೆಗಳನ್ನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಒಬ್ಬ ವಿದ್ಯಾರ್ಥಿ ಯಾವಾಗ್ಲೂ ಹೇಳೋನು, ನಾನ್ ದೊಡ್ಡವನಾಗ್ಬಿಟ್ಟಿದ್ದೀನಲ್ಲ, ನೈನ್ತ್ ಪಾಸ್ ಆಗಿದ್ದೀನಿ, ದೊಡ್ಡವನಾಗಿದ್ದೀನಿ, ನನ್ಗೆ ಬೈಕ್ ಬೇಕು. ಹಠ ಮಾಡಿ ಬೈಕ್ ತಗೊಂಡ. ತಂದೆ ತಾಯಿ ಹೇಳಿದ್ರು, ಬೇಡಪ್ಪ ಈಗ ಈಗ ಬೈಕ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಕೇಳಿಲ್ಲ, ಬೈಕ್ ಬೇಕೇ ಬೇಕು. ಆ ಮೇಲೆ ಧಮಕಿ ಬೇರೆ, ನಾನ್ ಹಂಗ್ ಮಾಡ್ಕೋತೀನಿ, ಹಿಂಗ್ ಮಾಡ್ಕೋತೀನಿ, ಬೈಕ್ ಕೊಡ್ಸಿದ್ರು. ನಂತರ ಸ್ಪೀಡಾಗಿ ಹೊಡಿಬೇಡಪ್ಪ, ನೋಡ್ ಹೊಡಿ, ರಾತ್ರಿ ಹೋಗ್ಬೇಡ, ಸಾಯಂಕಾಲ ಹೋಗ್ಬೇಡ ಅಂತ. ಆ, ಇಲ್ಲ, ನನ್ ಗೊತ್ತಾಗಲ್ವಾ, ನಿನ್ ಸಣ್ಣ ಚಿಕ್ಕ ಮಕ್ಕಳಿಗತ್ಲೆ ಎಲ್ಲಾನು ಹೇಳ್ತಿರಲ್ಲ, ಹಂಗ್ ಹೇಳ್ಬಾರ್ದು ನೀವು, ನಂಗ್ ಗೊತ್ತಾಗತ್ತೆ ಎಲ್ಲ ಅಂತ. ಹೋದ್ನ, ಒಂದಿನ ಆಕ್ಸಿಡೆಂಟ್ ಆಯ್ತು. ಆ ವಿದ್ಯಾರ್ಥಿ ಈಗಿಲ್ಲ. ಆದ್ರೆ ವಿದ್ಯಾರ್ಥಿ ಇರ್ಲಕ್ಕಿಲ್ಲ, ಆ ವಿದ್ಯಾರ್ಥಿಯನ್ನ ಕಳೆದುಕೊಂಡ ನೋವು ಆ ಟೀಚರ್ಗಳಿಗೆ, ಆ ಶಾಲೆಗೆ, ಆ ಪಾಲಕರಿಗೆ ಜೀವನ ಪರ್ಯಂತ ಬಿಟ್ಟು ಹೋಗಿದ್ದಾನೆ. ಹೇಳ್ಬೋದಾ ನಾವು ನಮ್ ಜೀವನ ಕೇವಲ ನಮ್ ಜೀವನ ಅಂತ? ನನ್ನ ಒಬ್ಬ ಗೆಳತಿ ಶಾಲೆನ ತೆಗ್ದಿದ್ದಾಳೆ. ಮಗ ದೊಡ್ಡವನು, ಮದುವೆ ಆಗಿದೆ, ಆದ್ರೆ ಆಲ್ಕೋಹಾಲ್ ಅಡಿಕ್ಟ್, ಯಾವಾಗ್ಲೂ ಆಲ್ಕೋಹಾಲ್ ತಗೋತಿರ್ತಾನೆ. ಆ ಅದಕ್ಕೆ ಆಂಟಿ ಅಡಿಕ್ಷನ್ ಸೆಂಟರ್ಗಳಿಗೆ ತಾಯಿ ಕರ್ಕೊಂಡು ಹೋಗಿ ಲಕ್ಷಾಂತರ ದುಡ್ಡನ್ನ ಹಾಕಿ ಸೇವೆಯನ್ನ ಮಾಡ್ತಾಳೆ. ಬಂದ ತಕ್ಷಣ ಒಂದ್ ನಾಲ್ಕು ದಿನದ ನಂತರ ಮತ್ತೆ ಅದೇ ಹಾಡು. ಹೀಗೆ ಹಲವಾರು ಬಾರಿ ಅದು ಆಗ್ತಾ ಇದೆ, ಈಗ್ಲೂ ಆಗ್ತಾ ಇದೆ, ಹೆಸರು ಹೇಳೋದ್ ಬೇಡ. ಆದ್ರೆ ಒಂದ್ಸಾರಿ ಏನ್ಪಾ ನೀ ಹಿಂಗ್ ಮಾಡ್ತಿ, ಹೆಂಡ್ರು ಮಕ್ಳ ಗತಿ ಏನು, ನನ್ ಗತಿ ಏನು, ಎಷ್ಟು ದಿನ ಈ ದುಡ್ಡು ಇರತ್ತೆ, ದುಡ್ಡು ಕಲಸಾದ್ಮೇಲೆ ಏನ್ ಮಾಡೋದು, ನಿನ್ ಗತಿ ಹೆಂಗ, ನಿನ್ನ ಆರೋಗ್ಯ ಹೆಂಗ ಅಂದಾಗೆಲ್ಲ ಏನು ನಿನ್ ಕಿರಿಕಿರಿ, ನನ್ ಗೊತ್ತಾಗಲ್ವಾ, ನನ್ ನಂದೇ ಒಂದ್ ಮಗ ಇದೆ, ನನ್ಗ್ ಗೊತ್ತಾಗಲ್ವಾ, ನನಗ್ ಕಲಿಸ್ಲಿಕ್ ಬರ್ತೀರಾ, ನನ್ ಕಲ್ಸೋದಾದ್ರೆ ನನ್ನ ಹತ್ರ ಬರ್ಬೇಡಿ ಹೋಗಿ ಅಂತ ಅನ್ನೋನು ಅವನು ಯಾವಾಗ್ಲೂ.
ಆದ್ರೆ ಆ ತಾಯಿ ಅವನ ಜೊತೆ ಇರ್ಲಿಲ್ಲ ಅಂದ್ರೆ ಏನ್ ಆಗ್ಬೋದಾಗಿತ್ತು? ಒಮ್ಮೆ ಯೋಚಿಸೋಣ. ಸುಮ್ನೆ ಹೇಳ್ಬಿಡ್ತೀವಿ ಬಾಯ್ಲಿಂದ ನನ್ ಲೈಫ್ ನನ್ ಲೈಫ್ ಅಂತ. ನಿಜವಾಗ್ಲೂ ಹಾಗಾಗತ್ತಾ? ಇನ್ನೊಂದು, ನಾನು ಕಾರ್ಯಾಗಾರ ಮಾಡ್ಲಿಕ್ಕೆ ಹೋದಾಗ ಒಬ್ಬ ತಾಯಿ ಒಬ್ಬ ಮಗುನ ಕರ್ಕೊಂಡ್ ಬಂದಿದ್ಲು. ಆ ಆ ಮಗು ಕ್ಯಾನ್ಸರ್ ಪೇಷಂಟ್. ಸಿಕ್ಕಾಪಟ್ಟಿ ತಾಯಿ ಹೇಳ್ದೆ ಜಂಕ್ಗಳನ್ನ ತಿಂದು, ಜಂಕ್ ಲೈಫ್ ಸ್ಟೈಲ್ಗಳನ್ನ ಕೆಡಿಸ್ಕೊಂಡು ಈಗ ಕ್ಯಾನ್ಸರ್ ಪೇಷಂಟ್. ತಾಯಿ ಕಳ್ಳು ಕಿತ್ತು ಬರೋ ಹಾಗೆ ಅಳ್ತಾಳೆ ಪಾಪ. ದಿನವಿಡೀ ತಂದೆ ತಾಯಿ ಅವನ ಸೇವೆಯಲ್ಲಿ. ಹೇಳ್ಬೋದಾ ನಾವು ನಿಮ್ ಲೈಫ್ ನಿಮ್ ಲೈಫ್ ಅಷ್ಟೇ ಅಂತ? ನಮ್ ಲೈಫ್ ಕೇವಲ ನಮ್ ಲೈಫ್ ಆಗಿರಲ್ಲ, ಅದು ಎಲ್ಲರ ಕೊಡುಗೆ ಆಗಿರತ್ತೆ, ಎಲ್ಲರ ನಂಟು ಅದರೊಂದಿಗೆ ಇರತ್ತೆ. ಆದ್ರಿಂದ ನಾವು ಇಡೋ ಪ್ರತಿಯೊಂದು ಹೆಜ್ಜೆನೂ ಹೇಗಿಡ್ತಾ ಇದ್ದೇವೆ, ನಮ್ಮವರಿಗೆ ತೊಂದರೆ ಆಗತ್ತಾ, ನಮ್ಮವರಿಗೆ ನೋವಾಗತ್ತಾ ಅನ್ನುವ ಎಚ್ಚರಿಕೆಯಿಂದ ಇಡ್ಬೇಕಾಗತ್ತೆ. ಇದೇ ವಿಚಾರದೊಂದಿಗೆ ಎಂಡ್ ಮಾಡ್ತೀನಿ. ಸುಖವಾಗಿರಿ, ಸಮೃದ್ಧ ಭರಿತವಾಗಿರಿ, ಆರೋಗ್ಯವಂತರಾಗಿರಿ. ನೀವು ಬಯಸಿದ್ದೆಲ್ಲ ನಿಮ್ಗೆ ಸಿಗ್ಲಿ.